ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಶೈಕ್ಷಣಿಕ ಮನೋವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರದ ಒಂದು ವಿಡಿಯೋ ಸರಣಿಗಳಿಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. It's a part four model question papers about education psychology. It's a very important for all the T E T aspirants. So ನಿಮಗೆ ಟಿ ಇ ಟಿ ಎಕ್ಸಾಮಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಸೊ ಹೇಗೆಲ್ಲ ಪ್ರಶ್ನೆಯನ್ನು ಕೇಳ್ಬೋದು, ಸೊ ಅದೇ ಮಾದರಿಯಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂಥ ಪ್ರಶ್ನೆಗಳಿವೆಲ್ಲವು. ಸೊ ಸಮ್ಟೈಮ್ಸ್ ಮೇ ಬಿ ಈಗ ನಾವು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ ರಿಪಿಟೇಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಎಕ್ಸಾಮಲ್ಲಿ ಕೇಳ್ತಕ್ಕಂಥದ್ದು. ಹಾಗಾಗಿ ದಯಮಾಡಿ, it's my very humble request you you have to watch this video session till end. And again, those who are watching for the very first time our channel, so please do subscribe, like, share and turn on the bell icon to get notification first. ಸಾಧ್ಯ ಆದರೆ ನಿಮ್ಮಲ್ಲಿ ಒಂದು ಎರಡು ನಿಮಿಷ ಟೈಮ್ ಇದ್ದರೆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಯೂಟ್ಯೂಬ್ ವಾಹಿನಿ, ಅಲ್ಲಿ ನಿಮಗೆ ಟಿ ಇ ಟಿ ಎಕ್ಸಾಮ್ಗೆ ಬೇಕಾದಂಥ ಸೊ ಎಲ್ಲ ವೀಡಿಯೋ ಸರಣಿಗಳ ಲಿಂಕ್ ಆಗಿರ್ಬೋದು, ಟೆಲಿಗ್ರಾಮ್ ಚಾನಲ್ ಲಿಂಕ್ ಆಗಿರ್ಬೋದು, ಮತ್ತು ನಮ್ಮ ಯೂಟ್ಯೂಬ್ ವಾಹಿನಿಯ ಲಿಂಕ್ ಆಗಿರ್ಬೋದು ಅಲ್ಲಿ ಅವೈಲೇಬಲ್ ಇದೆ. ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಜಾಯಿನ್ ಆಗಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಫ್ರೀ ಆಫ್ ಕಾಸ್ಟಲ್ಲಿ ನಾನು ಪ್ಲೇಲಿಸ್ಟನ್ನು ಮಾಡಿ ಕ್ಲಾಸಸ್ಸನ್ನು ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಯೂಸ್ ಆಗಲಿ ಅಂತ. So I don't want to kill the time much. Let's begins from the question number forty four. It's a model question paper four education psychology and with right M C Q answers. ಮೊದಲನೇದು, ತನ್ನ ಸಂಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತಕ್ಕೆ ಪ್ರಸಿದ್ಧನಾಗಿರ್ತಕ್ಕಂಥ ಮನೋವಿಜ್ಞಾನಿ. ತನ್ನ ಸಂಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತಕ್ಕೆ ಪ್ರಸಿದ್ಧನಾದಂಥ ಮನೋವಿಜ್ಞಾನಿ ಯಾರು ಅಂತ? ಸಿಗ್ಮಂಡ್ ಫ್ರಾಯ್ಡು, ಜೀನ್ ಪಿಯಾಜೆ, ಡೇವಿಡ್ ಆಸುಬೆಲ್ ಮತ್ತು ಆಲ್ಬರ್ಟ್ ಬಂಡೂರ್ ಅಂತ ಇದೆ. The very second option ಇದೆಯಲ್ಲ, ಜೀನ್ ಪಿಯಾಜೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಂದು ವರ್ಷ ವಯಸ್ಸಿನ ಮಗು ಹಾವನ್ನು ನೋಡಿದಾಗ ಅದರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನೋಡಿ. ಒಂದು ವರ್ಷ ಆಗುತ್ತೆ ಮಗುಗೆ, ಅದು ಹಾವು ನೋಡಿದಾಗ ಅದರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಹಾವಿನಿಂದ ದೂರ ಸರಿಯುತ್ತೆ, ಹಾವು ಎಂದು ಕಿರುಚುತ್ತೆ, ಕುತೂಹಲ ತೋರಿಸಿ ಹಾವಿನ ಕಡೆಗೆ ಸರಿಯುತ್ತದೆ, ಹೆದರಿಕೆ ತೋರಿಸಿ ಸಹಾಯಕ್ಕೆ ತಾಯಿಯನ್ನೇ ಕರೆಯುತ್ತದೆ. ಯೂಶಲಿ ಇಂಥ ಒಂದು ಪ್ರಶ್ನೆಯನ್ನು ಕೇಳಿದಾಗ ಭಾಳ ಈಸಿಯಾಗಿ ಆನ್ಸರ್ ಮಾಡಿಬಿಡ್ತಾರೆ. ಯಾಕಂದರೆ ಇವೆಲ್ಲವನ್ನು ಕೂಡ ದಿನನಿತ್ಯದ ಜೀವನದಲ್ಲಿ I think ಮಕ್ಕಳು ಹೇಗೆಲ್ಲ ಬಿಹೇವ್ ಮಾಡ್ತಾ ಇರ್ತಾರೆ ಹೊಸದನ್ನು ನೋಡಿದಾಗ, ಅವೆಲ್ಲದರ ಒಂದು ಪೂರ್ಣ ಪ್ರಮಾಣದ ಅನುಭವ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ಹಾಗಾಗಿ ನಲವತ್ತೈದನೇ ಪ್ರಶ್ನೆಗೆ ಖಂಡಿತವಾಗ್ಲೂ ಆಪ್ಷನ್ ತ್ರೀ ಇದೆಯಲ್ಲ, ಕುತೂಹಲವನ್ನು ತೋರಿಸಿ ಹಾವಿನ ಕಡೆಗೆ ಸರಿಯುತ್ತೆ ಅಂತ. ಸೊ ಹೆದರೋದು ಇಲ್ಲ ಅಲ್ಲಿ, ಅಥವಾ ಭಯ ಪಡೋದು ಇಲ್ಲ ಅಲ್ಲಿ. ಕುತೂಹಲ, ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿಬಿಡುತ್ತೆ, ಏನು ಹಿಂಗಿದೆಯಲ್ಲ ಇದು, ಅದನ್ನು ನೋಡಬೇಕಲ್ಲ ಅಂತ ಕುತೂಹಲವನ್ನು ತೋರಿಸಿ ಹಾವಿನ ಕಡೆಗೆ ಸರಿಯುತ್ತಿದೆ. So will go forward the question number forty six ನೋಡೋಣ ಈಗ. ಚಿಂಪಾಂಜಿಗಳ ಮೇಲೆ ಕೋಹ್ಲರ್ ಮಾಡಿದಂಥ ಪ್ರಯೋಗಗಳು ಅವನಿಗೆ ಈ ಕರಿಪಲ್ ಈ ಪರಿಕಲ್ಪನೆಯನ್ನು ವಿವರಿಸಲು ನೆರವಾದವು ಅಂತ. ಚಿಂಪಾಂಜಿಗಳ ಮೇಲೆ ಕೋಹ್ಲರ್ ಮಾಡಿದಂಥ ಪ್ರಯೋಗಗಳು ಅವನಿಗೆ ಈ ಪರಿಕಲ್ಪನೆಯನ್ನು ವಿವರಿಸಲು ನೆರವಾದವು ಅಂತ. ಅಭಿಪ್ರೇರಣೆ, ಒಳನೋಟ, ಪುನರ್ಬಲನ ಮತ್ತು ಅನುಬಂಧ ಅಂತಿದೆ ಇಲ್ಲಿ. ಅಭಿಪ್ರೇರಣೆ, ಒಳನೋಟ, ಪುನರ್ಬಲನ ಮತ್ತು ಅನುಬಂಧ ಅಂತಿದೆ ಇಲ್ಲಿ. ಸೊ ನಲವತ್ತಾರನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಒಳನೋಟ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಒಳನೋಟ ಅಂತಕ್ಕಂಥ ಪರಿಕಲ್ಪನೆಯನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನೆರವಾಗುತ್ತೆ ಯಾವುದು? ಚಿಂಪಾಂಜಿಗಳ ಮೇಲೆ ಮಾಡಿದಂಥ ಕೋಹ್ಲರ್ ಮಾಡಿದಂಥ ಒಂದು ಪ್ರಯೋಗ ಅದು. ಕಲಿಕೆಯ ಮನೋವಿಜ್ಞಾನಕ್ಕೆ ಸ್ಕಿನ್ನರ್ ಅವರ ಕೊಡುಗೆ ಇದಾಗಿದೆ ಅಂತ. ಕಲಿಕೆಯ ಮನೋವಿಜ್ಞಾನಕ್ಕೆ ಸ್ಕಿನ್ನರ್ ಅವರ ಕೊಡುಗೆ ಇದಾಗಿದೆ. ಸೊ ಏನು ಕಂಟ್ರಿಬ್ಯೂಟ್ ಮಾಡಿದರೆ ಅಂತ ಅವರು? ಪುನರ್ಬಲನದ ತಪಶೀಲುಗಳು, ನಮೂನೀಕರಣ ಪ್ರಭಾವ, ಪರಿಣಾಮದ ಪ್ರಸಾರ, ಪ್ರಾಯೋಗಿಕ ಅಳಿವು ಅಂತ ಇದೆ ಇಲ್ಲಿ. ಸೊ ನಲವತ್ತೇಳನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಪುನರ್ಬರಣದ ತಪಶೀಲುಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನಲವತ್ತೆಂಟು, ಮನೋವಿಜ್ಞಾನವನ್ನು ಡ್ಯಾಶ್ ವಿಜ್ಞಾನವೆಂದು ಪರಿಭಾಷಿಸುವುದು ಸೂಕ್ತವಾಗಿದೆ. ಮನೋವಿಜ್ಞಾನವನ್ನು ಡ್ಯಾಶ್ ವಿಜ್ಞಾನವೆಂದು ಪರಿಭಾಷಿಸುವುದು ಸೂಕ್ತವಾಗಿದೆ ಅಂತ. ಪ್ರಜ್ಞೆಯ, ಆತ್ಮದ, ವರ್ತನೆಯ, ಮನಸ್ಸಿನ ಅಂತಿದೆ ಈಗ. ಪ್ರಜ್ಞೆಯ, ಆತ್ಮದ, ವರ್ತನೆಯ, ಮನಸ್ಸಿನ. ಸೊ ನಲವತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಮೂರು ಇದೆಯಲ್ಲ ಇಲ್ಲಿ, ವರ್ತನೆಯ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. Yes, the one more question. So ನಲವತ್ತೊಂಬತ್ತನೇದು ನಕ್ಷೆ ಆಧಾರಿತ ಪ್ರಶ್ನೆ ಇಲ್ಲಿ. ನಾವು ಮೊದಲು ಪ್ರಶ್ನೆಯನ್ನು ಓದ್ಕೊಳ್ಳೋಣ. ಯಾದೃಚ್ಛಿಕವಾಗ ಆಯ್ಕೆ ಮಾಡಿದ ಮಕ್ಕಳ ಸಮೂಹ ಅಂತ, ಅಂದರೆ ಅದು ಯಾದೃಚ್ಛಿಕವಾಗ ಅಂದರೆ ಪ್ರಿಂಟಿಂಗ್ ಮಿಸ್ಟೇಕ್ ಇದೆ, ಅದು ಯಾದೃಚ್ಛಿಕವಾಗಿ ಅಂತ ಇರಬೇಕು ಆ್ಯಕ್ಚುಲಿ. ಅದು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದ ಮಕ್ಕಳ ಸಮೂಹ ಒಂದಕ್ಕೆ ಕೊಟ್ಟ ಬುದ್ಧಿಶಕ್ತಿ ಪರೀಕ್ಷಣದ ಅಂಕಗಳ ವಿವರಣೆಯನ್ನು ಈ ಕೆಳಗಿನ ನಕ್ಷೆಗಳಲ್ಲಿ ಯಾವುದಾದರೂ ಯಾವುದು ಸರಿಯಾಗಿ ರೆಪ್ರೆಸೆಂಟ್ ಮಾಡುತ್ತೆ ಅಂತ. ನಕ್ಷೆ ಅಂದರೆ it's nothing but ಆಲೇಖ ಅಂತ ಅನ್ಕೊಳ್ಬೇಕಿದ್ರೆ ನಾವು. ಸೊ ಪ್ರಶ್ನೆಯನ್ನು I want to read it again. ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದ ಮಕ್ಕಳ ಸಮೂಹ ಒಂದಕ್ಕೆ ಕೊಟ್ಟಂಥ ಬುದ್ಧಿಶಕ್ತಿ ಪರೀಕ್ಷಣದ ಅಂಕಗಳ ವಿತರಣೆಯನ್ನು ಈ ಕೆಳಗಿನ ಆಲೇಖಗಳಲ್ಲಿ ಯಾವುದು ಸರಿಯಾಗಿ ಪ್ರತಿನಿಧಿಸುತ್ತದೆ ಅಂತಿದೆ ಇಲ್ಲಿ. ಸೊ ನೋಡಿ, ಹಾಗೆ ಅಷ್ಟು ಆಲೇಖವನ್ನು ನೋಡಿದಾಗ ನಿಮಗೆ ನಾಲ್ಕು ಆಲೇಖಗಳು ಕೂಡ I think ಅದರದೇ ಆದಂಥ ವ್ಯತ್ಯಾಸವನ್ನು ಒಳಗೊಂಡಿದೆ ಅಂತ. ನೋಡಿ, ಮೊದಲನೇದು ಒಂದು ರೀತಿ ಇದೆ, ಎರಡನೇದು ಅದಕ್ಕಿಂತ ಭಿನ್ನವಾಗಿದೆ, ಮೂರನೇದು ಅದಕ್ಕಿಂತ ಭಿನ್ನವಾಗಿದೆ, ಕೊನೆಯದು ಕೂಡ ಅದಕ್ಕಿಂತ ವಿಭಿನ್ನವಾಗಿರ್ತಕ್ಕಂಥ ನಾಲ್ಕು ಆಲೇಖ ಇದೆ. ಸೊ ನಲವತ್ತ ಒಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, it's right answer ಅದು. ನೋಡಿ, ಅದು I think so ನೇರವಾಗಿ ಮೇಲಕ್ಕೆ ಹೋಗಿ ಮತ್ತೆ ತಗ್ಗಿ ಕೆಳಗಡೆ ಬಾಗಿರ್ತಕ್ಕಂಥ ಒಂದು ಆಲೇಖ ಅದು. ಸೊ ಅದೇನು ಮಾಡುತ್ತೆ, ಅದು ಬುದ್ಧಿಶಕ್ತಿ ಪರೀಕ್ಷಣದ ಅಂಕಗಳ ವಿತರಣೆಯನ್ನು ಅದು ಸರಿಯಾದ ರೀತಿಯಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ ಅಂತ. ಇವೆಲ್ಲವನ್ನ ಸ್ವಲ್ಪ ಥಿಯರಿ ಓದ್ಕೊಂಡ್ರೆ ನಿಮಗೆ ಕನೆಕ್ಟ್ ಆಗುತ್ತೆ, ಈ ಆಲೇಖಗಳು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಾಗಿ ಏನು ಹೇಳುತ್ತೆ ಅಂತ. ಸೊ ಐವತ್ತನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ ಫಿಫ್ಟಿ. ಈ ಮನೋವಿಜ್ಞಾನಿಯ ಹೆಸರು ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಪಟ್ಟಿದೆ ಅಂತ. And who was that psychologist ಅಂತ. ಈ ಮನೋವಿಜ್ಞಾನಿಯ ಹೆಸರು ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಪಟ್ಟಿದೆ. ಸ್ಪಿಯರ್ಮನ್ನು, ಗಿಲ್ಫೋರ್ಡು, ಬೀನೆ ಮತ್ತು ರೇವನ್ ಅಂತ ಇದೆ. ಐವತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸೊ ಬೀನೆ ಬುದ್ಧಿಶಕ್ತಿ ಪರೀಕ್ಷೆ ಅಂತ ಹೇಳ್ತಾರೆ ಸೈಕಾಲಜಿಯಲ್ಲಿ. ಹಾಗಾಗಿ ಸೊ ಬುದ್ಧಿಶಕ್ತಿ ಪರೀಕ್ಷಣ ಅಂತಕ್ಕಂಥ ಕಾನ್ಸೆಪ್ಟ್ ಎಲ್ಲೇ ಬಂದರೂ ಅದು ಆಲ್ಫ್ರೆಡ್ ಬೀನೆ ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನ ಪರಿಕಲ್ಪನೆಗಳನ್ನು ಕಲಿಸುವ ಕೆಲವು ಹಂತಗಳನ್ನು ಕೊಟ್ಟಿದೆ ಅಂತ. ಈ ಹಂತಗಳ ಸರಿಯಾದ ಅನುಕ್ರಮವನ್ನು ಗುರುತಿಸಿ. ನೋಡಿ, ಇಲ್ಲಿ ನಾಲ್ಕು ಹಂತಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಯಾವ್ದು ಬರುತ್ತೆ, ಸೆಕೆಂಡ್ ಯಾವುದು, ಮೂರನೇದು ಯಾವುದು ಮತ್ತು ಕೊನೆಯದಾಗಿ ಯಾವುದು ಬರುತ್ತೆ ಅಂತ ಆರ್ಡರ್ ವೈಸ್ ಹೇಳ್ಬೇಕು ನಾವು. ಇವೆಲ್ಲವೂ ಏನಪ್ಪ ಅಂದರೆ ಪರಿಕಲ್ಪನೆಗಳನ್ನು ಕಲಿಸ್ತಕ್ಕಂಥ ಕೆಲವು ಹಂತಗಳು, ಅದನ್ನು ಸರಿಯಾದ ರೀತಿಯಲ್ಲಿ ಜೋಡಿಸ್ಬೇಕಂತ ನಾವು ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ ಫಸ್ಟ್ ಓದ್ಬೋಣ ಈಗ. ಸಾಮಾನ್ಯ ಲಕ್ಷಣಗಳನ್ನು ಸಾಮಾನ್ಯೀಕರಿಸುವುದು, ಅನೇಕ ಉದಾಹರಣೆಗಳನ್ನು ಪ್ರಸ್ತುತಪಡಿಸುವುದು, ಹೊಸ ಉದಾಹರಣೆಗಳಿಗೆ ಪರಿಕಲ್ಪನೆಯನ್ನು ಅನ್ವಯಿಸುವುದು, ಸಾಮಾನ್ಯ ಲಕ್ಷಣಗಳನ್ನು ಗ್ರಹಿಸುವುದು ಅಂತಿದೆ ಇಲ್ಲಿ. ಸೊ ಇಲ್ಲಿ ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ ಇದನ್ನು. ಇದರಲ್ಲಿ ಯಾವ್ದು ಬರುತ್ತೆಪ್ಪ ಅಂದ್ರೆ ಆರ್ಡರ್ ವೈಸು ಐವತ್ತೊಂದನೇ ಪ್ರಶ್ನೆಗೆ ನೋಡಿ ಆಪ್ಷನ್ ಎರಡು ಇದೆಯಲ್ಲ, ಬಿ ಡಿ ಎ ಸಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಫಸ್ಟ್ ಯಾವ್ದು ಬರುತ್ತೆ ಹಂತಗಳಲ್ಲಿ ಮೊದಲನೇದು ಅಂದರೆ ನೋಡಿ, ಅನೇಕ ಉದಾಹರಣೆಗಳನ್ನು ಮೊದಲು ಪ್ರಸ್ತುತಪಡಿಸುವುದು, ಇದು ಮೊದಲನೇದು. ಇದಾದ ಮೇಲೆ ಸಾಮಾನ್ಯ ಲಕ್ಷಣಗಳನ್ನು ಗ್ರಹಿಸುವುದು, ಸೊ ಅದಾದ ಮೇಲೆ ಸಾಮಾನ್ಯ ಲಕ್ಷಣವನ್ನು ಸಾಮಾನ್ಯೀಕರಿಸುವುದು, ಇನ್ನು ಕೊನೆಯದಾಗಿ ಆಪ್ಷನ್ ಸಿ ಇದೆಯಲ್ಲ, ಹೊಸ ಉದಾಹರಣೆಗಳಿಗೆ ಪರಿಕಲ್ಪನೆಯನ್ನು ಅನ್ವಯಿಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇವುಗಳು ಸರಿಯಾದಂಥ ಪರಿಕಲ್ಪನೆಗಳನ್ನು ಕಲಿಸ್ತಕ್ಕಂಥ ಒಂದು ಹಂತಗಳಿವಿಲ್ಲ, ಆಯಿತಾ.
ಸೊ ಐವತ್ತ ಎರಡನೇ ಪ್ರಶ್ನೆ ಬರೋಣ. ಕ್ವಶನ್ ನಂಬರ್ ಫಿಫ್ಟಿ ಟು, ಪ್ರಕ್ಷೇಪಣ ಉಪಕ್ರಮ ವ್ಯಕ್ತಿತ್ವವನ್ನು ಡ್ಯಾಸ್ಗೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಲಾಗುತ್ತೆ ಅಂತ. ಪ್ರಕ್ಷೇಪಣ ಉಪಕ್ರಮ ವ್ಯಕ್ತಿತ್ವವನ್ನು ಡ್ಯಾಸ್ಗೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡುತ್ತದೆ. ಬಾಹ್ಯ ಲಕ್ಷಣಗಳು, ಜೈವ ರಾಸಾಯನಿಕ ಕಾರಕಾಂಶಗಳು, ಸಂಜ್ಞಾನಾತ್ಮಕ ಲಕ್ಷಣಗಳು, ಗಹನವಾದ ಸುಪ್ತ ಚೇತನದ ಪ್ರೇರಣೆಗಳು ಅಂತಿದೆ ಇಲ್ಲಿ. ಸೊ ಐವತ್ತೆರಡನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಗಹನವಾದ ಸುಪ್ತ ಚೇತನದ ಪ್ರೇರಣೆಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ಇವುಗಳಲ್ಲಿ ಯಾವುದು ಪಲಾಯನ ತಂತ್ರವಲ್ಲ ಅಂತ. ಇವುಗಳಲ್ಲಿ ಯಾವುದು ಪಲಾಯನ ತಂತ್ರವಲ್ಲ? ಪ್ರತಿಗಮನ, ಸಂಯುಕ್ತೀಕರಣ, ಉದಾತ್ತೀಕರಣ ಮತ್ತು ದಮನ ಅಂತಿದೆ. ಪ್ರತಿಗಮನ, ಸಂಯುಕ್ತೀಕರಣ, ಉದಾತ್ತೀಕರಣ ಮತ್ತು ದಮನ ಅಂತಿದೆ. ಸೊ ಐವತ್ತ ಮೂರನೇದು ಆಪ್ಷನ್ ತ್ರೀ ಇದೆಯಲ್ಲ, ಉದಾತ್ತೀಕರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅದು ಏನಪ್ಪ ಅಂದರೆ ಉದಾತ್ತೀಕರಣ ಅದೊಂದು ಪಲಾಯನ ತಂತ್ರವಲ್ಲ ಅದು. ನೆಕ್ಸ್ಟ್ ಒಂದಷ್ಟು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಂವೇಗಾತ್ಮಕ ಮನೋಗ್ರಂಥಿಗಳನ್ನು ಅಧ್ಯಯನ ಮಾಡಲು ಸೂಕ್ತವಾದ ಪರೀಕ್ಷಣ ಯಾವುದು ಅಂತ. ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಂವೇಗಾತ್ಮಕ ಮನೋಗ್ರಂಥಿಗಳನ್ನು ಅಧ್ಯಯನ ಮಾಡಲು ಸೂಕ್ತವಾದ ಪರೀಕ್ಷಣ ಯಾವುದು? So T A T, C A T, D A T ಮೇಲಿನವುಗಳಲ್ಲಿ ಯಾವುದಾದರೂ ಅಂತಿದೆ ಇಲ್ಲಿ. ಸೊ ಐವತ್ನಾಲ್ಕನೇದಕ್ಕೆ ಆಪ್ಷನ್ ಟು ಇದೆಯಲ್ಲ, ಸಿ ಎ ಟಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಿ ಎ ಟಿ ಅಂದರೆ ಇಸ್ ಅದೊಂದು ಟೆಸ್ಟ್, ಅದೊಂದು ಪರೀಕ್ಷೆ ಹೆಸರು ಅದು. ಅದೇನು ಅಂದರೆ ಅದೇನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಒಂದು ಸಂವೇಗಾತ್ಮಕ ಮನೋಗ್ರಂಥಿಗಳನ್ನು ಸ್ಟಡಿ ಮಾಡಲಿಕ್ಕೆ ಈ ಸಿ ಎ ಟಿ ಟೆಸ್ಟನ್ನು ಅದು ಬಳಸುವಂಥದ್ದು. ಹಾಗಾಗಿ ಆಪ್ಷನ್ ಸೆಕೆಂಡು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಐವತ್ತೈದನೇ ಪ್ರಶ್ನೆ ಬರೋಣ. ಎರಡು ಪರ್ಯಾಯ ಗುರಿಗಳ ಪೈಕಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ಒಬ್ಬ ವ್ಯಕ್ತಿ ಅಸಮರ್ಥನಾದಾಗ, ಎರಡು ಪರ್ಯಾಯ ಗುರಿಗಳ ಪೈಕಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ಒಬ್ಬ ವ್ಯಕ್ತಿ ಅಸಮರ್ಥನಾದಾಗ ಉಂಟಾಗುವ ಮಾನಸಿಕ ಸ್ಥಿತಿಯನ್ನು ಡ್ಯಾಸ್ ಎಂದು ಕರೆಯುತ್ತಾರೆ ಅಂತ. ಒತ್ತಡ, ಆಶಾಭಂಗ, ದ್ವಂದ್ವ ಮತ್ತು ಆತಂಕ ಅಂತಿದೆ. ಒತ್ತಡ, ಆಶಾಭಂಗ, ದ್ವಂದ್ವ ಮತ್ತು ಆತಂಕ ಅಂತಿದೆ. ಸೊ ಐವತ್ತೈದನೇದಕ್ಕೆ ಆಪ್ಷನ್ ಮೂರು ಇದೆಯಲ್ಲ, ದ್ವಂದ್ವ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಆತ್ಮ ಸಾಕ್ಷಾತ್ಕಾರ, ಇದರ ಅರ್ಥ ಏನು ಅಂತ. ಆತ್ಮ ಸಾಕ್ಷಾತ್ಕಾರ ಅಂದರೆ it's nothing but ವಾಸ್ತವೀಕರಣ ಅಂತ ಅದು. ಸೊ ಅದರ ಒಂದು ಮೀನಿಂಗ್ ಏನು ಅಂತ, ತನ್ನ ದೈಹಿಕ ಅಗತ್ಯತೆಗಳನ್ನು ತೃಪ್ತಿಪಡಿಸುವುದು, ತನ್ನ ಸಾಮಾಜಿಕ ಅಗತ್ಯತೆಗಳನ್ನು ತೃಪ್ತಿಪಡಿಸುವುದು, ತನ್ನಲ್ಲಿರುವ ಅಂತಸತ್ವಗಳನ್ನು ಸಾಧ್ಯವಾದಷ್ಟು ಗರಿಷ್ಠ ಮಟ್ಟದವರೆಗೆ ಅಭಿವ್ಯಕ್ತಗೊಳಿಸುವುದು, ತನ್ನ ಆಧ್ಯಾತ್ಮಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳುವುದು ಅಂತ ಇದೆ ಇಲ್ಲಿ. ಸೊ ಐವತ್ತಾರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ತನ್ನಲ್ಲಿರುವ ಅಂತಸತ್ವಗಳನ್ನು ಸಾಧ್ಯವಾದಷ್ಟು ಗರಿಷ್ಠ ಮಟ್ಟದವರೆಗೆ ಅಭಿವ್ಯಕ್ತಗೊಳಿಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಐವತ್ತೇಳನೇದು, ಈ ಕೆಳಗಿನ ಲಕ್ಷಣಗಳಲ್ಲಿ ಯಾವುದು ಒಂದು ಸಾಮಾಜಿಕ ಸಮೂಹದ ಲಕ್ಷಣವಲ್ಲ ಅಂತ. ಈ ಕೆಳಗಿನ ಲಕ್ಷಣಗಳಲ್ಲಿ ಯಾವುದು ಒಂದು ಸಾಮಾಜಿಕ ಸಮೂಹದ ಲಕ್ಷಣವಲ್ಲ? ಸಾಮಾನ್ಯ ಗುರಿ, ವಿಘಟನೆ, ಅನ್ಯೋನ್ಯ ಕ್ರಿಯೆ ಮತ್ತು ಸಂವಹನ ಅಂತಿದೆ ಇಲ್ಲಿ. ಐವತ್ತೇಳನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವಿಘಟನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಐವತ್ತೆಂಟನೇ ಪ್ರಶ್ನೆ, ಇದು ಪ್ರಜಾಸತ್ತಾತ್ಮಕ ನಾಯಕತ್ವದ ಲಕ್ಷಣವಾಗಿದೆ ಅಂತ. ಆದೇಶಗಳನ್ನು ನೀಡುವುದು ಮತ್ತು ಕೆಲಸ ಮಾಡಿಸುವುದು, ಪರಸ್ಪರ ಸಮಾಲೋಚಿಸುವುದು ಮತ್ತು ಜವಾಬ್ದಾರಿಗಳನ್ನು ಹಂಚುವುದು, ಸದಸ್ಯರಿಗೆ ಅವರದೇ ಮಾರ್ಗದಲ್ಲಿ ಹೋಗಲು ಬಿಡುವುದು, ಅಧಿಕಾರದ ಭಯವನ್ನು ಉಂಟು ಮಾಡುವುದು ಅಂತಿದೆ ಇಲ್ಲಿ. ಸೊ ಐವತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಪರಸ್ಪರ ಸಮಾಲೋಚಿಸುವುದು ಮತ್ತು ಜವಾಬ್ದಾರಿಗಳನ್ನು ಹಂಚುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
So next question number fifty nine ನೋಡೋಣ ಈಗ. ಪ್ರಯೋಗ ವಿಧಾನದಲ್ಲಿ ಎಕ್ಸ್ಪೆರಿಮೆಂಟ್ ಮೆಥಡ್ನಲ್ಲಿ ಪ್ರಯೋಗಾರ್ಥನಿಂದ ಬದಲಾಯಿಸಲ್ಪಡ್ತಕ್ಕಂಥ ಚಲಕ ಪರಿಣಾಮವನ್ನು ನಾವೇನಂತ ಹೇಳ್ತೀವಿ ಅಂತ. ಪ್ರಯೋಗ ವಿಧಾನದಲ್ಲಿ ಪ್ರಯೋಗಾರ್ಥನಿಂದ ಬದಲಾಯಿಸಲ್ಪಡ್ತಕ್ಕಂಥ ಚಲಕ ಪರಿಣಾಮವನ್ನು ನಾವೇನಂತ ಹೇಳ್ತೀವಿ? ನಿಯಂತ್ರಿತ ಚಲಕ, ಮಧ್ಯವರ್ತಿ ಚಲಕ, ಪರತಂತ್ರ ಚಲಕ ಮತ್ತು ಸ್ವತಂತ್ರ ಚಲಕ ಅಂತ ಇದೆ. ಈ ಪರತಂತ್ರ ಚಲಕಕ್ಕೆ ಮತ್ತೊಂದು ಹೆಸರು ಅವಲಂಬಿತ ಚಲಕ ಅಂತಲೂ ಕೂಡ ಹೇಳ್ತಾರೆ. ಬಟ್ ಆದರೆ ಐವತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ, ಪರತಂತ್ರ ಅಥವಾ ಅವಲಂಬಿ ಚಲಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅರವತ್ತನೇ ಪ್ರಶ್ನೆ ನೋಡೋಣ ಈಗ. ಈ ಕೆಳಗಿನ ಪರಿಕಲ್ಪನೆಗಳಲ್ಲಿ ಗೆಸ್ಟಾಲ್ಟ್ ಕಲಿಕಾ ಸಿದ್ಧಾಂತ ವಿವರಿಸಿರುವ ಪರಿಕಲ್ಪನೆ ಯಾವುದು ಅಂತ. ಈ ಕೆಳಗಿನ ಪರಿಕಲ್ಪನೆಗಳಲ್ಲಿ ಗೆಸ್ಟಾಲ್ಟ್ ಕಲಿಕಾ ಸಿದ್ಧಾಂತ ವಿವರಿಸಿರುವ ಪರಿಕಲ್ಪನೆ ಯಾವುದು? ಪುನರ್ಬಲನ, ಸಂರಚಿಸುವಿಕೆ, ನಮೂನೀಕರಣ, ಸಾತ್ಯತೆ ಅಂತ ಇದೆ ಇಲ್ಲಿ. ಸೊ ಅರವತ್ತನೇ ಪ್ರಶ್ನೆಗೆ that is option second ಇದೆಯಲ್ಲ, ಸಂರಚಿಸುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಅರವತ್ತ ಒಂದನೇ ಪ್ರಶ್ನೆ, ಮೊದಲು ಕಲಿತ ಸಾಮಗ್ರಿ ನಂತರದಲ್ಲಿ ಕಲಿತ ಸಾಮಗ್ರಿಗೆ ಅವರೋಧ ಉಂಟು ಮಾಡಿದಾಗ ಉಂಟಾಗುವ ವಿಸ್ತರಣೆ ಅಂತ. ಮೊದಲು ಕಲಿತ ಸಾಮಗ್ರಿ ನಂತರದಲ್ಲಿ ಕಲಿತ ಸಾಮಗ್ರಿಗೆ ಅವರೋಧ ಉಂಟು ಮಾಡಿದಾಗ ಉಂಟಾಗ್ತಕ್ಕಂಥ ಒಂದು ವಿಸ್ಮರಣೆಗೆ ಅಂದರೆ ಮರೆಯುವಿಕೆಗೆ ನಾವೇನಂತ ಹೇಳ್ತೀವಿ ಅಂತ. ಋಣಾತ್ಮಕ ಅವರೋಧ, ಪ್ರತಿಲಕ್ಷ್ಮಿ ಲಕ್ಷ್ಯ ಅವರೋಧ, ಧನಾತ್ಮಕ ಅವರೋಧ ಮತ್ತು ಪೂರ್ವಲಕ್ಷ್ಯ ಅವರೋಧ ಅಂತ ಆಗುತ್ತೆ ಇದು. ಅರವತ್ತೊಂದನೇ ಪ್ರಶ್ನೆಗೆ ಸೊ ಆಪ್ಷನ್ ಫೋರ್ ಇದೆಯಲ್ಲ, ಪೂರ್ವಲಕ್ಷಿ ಅವರೋಧ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅರವತ್ತೆರಡನೇದು ಪ್ರಜ್ಞಾ ಪ್ರವಾಹವನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಅಂತ. ಪ್ರಜ್ಞಾ ಪ್ರವಾಹವನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಪ್ರಾಯೋಗಿಕ ಅಂತರಾವಲೋಕನ, ವ್ಯಕ್ತಿ ಅಧ್ಯಯನ ಮತ್ತು ಅವಲೋಕನ ಅಂತ. ಅರವತ್ತೆರಡು ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅಂತರಾವಲೋಕನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಅರವತ್ತ ಮೂರನೇ ಪ್ರಶ್ನೆ ಈಗ, ಕ್ವಶನ್ ನಂಬರ್ ಸಿಕ್ಸ್ಟಿ ತ್ರೀ, ಈ ಕೆಳಗಿನವುಗಳಲ್ಲಿ ಯಾವುದು ವಿಕಾಸದ ನಿಯಮವಲ್ಲ ಅಂತ. ಈ ಕೆಳಗಿನವುಗಳಲ್ಲಿ ಯಾವುದು ವಿಕಾಸದ ನಿಯಮವಲ್ಲ? ವಿಕಾಸ ನಿರಂತರವಾದುದು, ವಿಕಾಸ ಒಂದು ವಿನ್ಯಾಸವನ್ನು ಅನುಸರಿಸುತ್ತದೆ, ವಿಕಾಸ ಅನೇಕ ಕಾರಕಾಂಶಗಳ ಪ್ರಭಾವಕ್ಕೆ ಒಳಪಡುತ್ತದೆ, ವಿಕಾಸ ಮಧ್ಯ ವಯಸ್ಸಿನ ನಂತರ ನಿಂತು ಹೋಗುತ್ತದೆ ಅಂತಿದೆ ಇಲ್ಲಿ. ಸೊ ಅರವತ್ತ ಮೂರನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಇದೆಯಲ್ಲ, ವಿಕಾಸ ಮಧ್ಯ ವಯಸ್ಸಿನ ನಂತರ ನಿಂತು ಹೋಗುತ್ತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಅವಸ್ಥೆಯನ್ನು ಕೂಟಯುಗ, ಗ್ಯಾಂಗ್ ಏಜ್ ಅಂತ ಇಂಗ್ಲೀಷಲ್ಲಿ. ಸೊ ಯಾವ ಒಂದು ಅವಸ್ಥೆಯನ್ನು ಈ ಕೂಟಯುಗ ಅಥವಾ ಗ್ಯಾಂಗ್ ಏಜ್ ಅಂತ ಕರೀತಾರೆ ಅಂತ ಭಾಳ ಈಸಿಯಾಗಿ ಹೇಳ್ಬಿಡ್ತಾರೆ ಎಲ್ಲ. ಆರಂಭಿಕ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಮಧ್ಯ ವಯಸ್ಸು ಅಂತಿದೆ. ಹಂಡ್ರೆಡ್ ಪರ್ಸೆಂಟ್ ಅರವತ್ನಾಲ್ಕಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಉತ್ತರ ಬಾಲ್ಯಾವಸ್ಥೆ ಅಂತ is right answer ಅದು. ಸೊ ಉತ್ತರ ಬಾಲ್ಯಾವಸ್ಥೆಯನ್ನು ಕೂಟಯುಗ ಅಂತಲೂ ಕರೀತಾರೆ, ಮತ್ತು ಅದನ್ನು ಗ್ಯಾಂಗ್ ಏಜ್ ಅಂತಲೂ ಹೇಳುವಂಥದ್ದು ಅಂತ. ನೆಕ್ಸ್ಟು ಒಂದು ಅರವತ್ತೈದನೇದು ಬಂದು ಭಾಳ ವಿಭಿನ್ನವಾದ ಪ್ರಶ್ನೆ ಇದೆ, ನೋಡೋಣ ಏನಿದೆ ಅಂತ. ಪಾರಿವಾಳವೊಂದು ಹಸಿರು ಬೆಳಕಿನ ಬಿಂದುವಿಗೆ ಅದು ಪ್ರಕಾಶಿಸಲು ತೊಡಗಿದಾಗ ಕುಟುಕಲು ಕಲಿತುಕೊಂಡಿದೆ. ಇದು ಯಾವ ವಿಧದ ಕಲಿಕೆಯನ್ನು ಕಲಿಕೆ ಆಗುತ್ತೆ ಅಂತ ಇದೆ ನೋಡಿ. ಒಂದು ಪಾರಿವಾಳ ಏನು ಮಾಡುತ್ತೆ, ಹಸಿರು ಬೆಳಕಿನ ಬಿಂದುವಿಗೆ ಅಂತ ಅದು ಪ್ರಕಾಶಿಸಲು, ಹಸಿರು ಬೆಳಕಿನ ಬಿಂದುವಿಗೆ ಅದು ಅದರ ಪ್ರಕಾಶ ಅದು ಅಲ್ಲಿಗೆ ಟಚ್ ಆದಾಗ ಅದೇನು ಮಾಡುತ್ತೆ ಅದು ಅದನ್ನು ನೋಡಿಕೊಂಡು ಅದು ಕುಡುಕ್ಲಿಕ್ಕೆ ಅದು ಆರಂಭ ಮಾಡ್ತಾ ಅಥವಾ ಕಲಿಕೊ ಕಲ್ತ್ಕೊಳ್ಳ ಕಲ್ತ್ಕೊಳ್ಳುತ್ತೆ ಅಂತ. ಇದು ಯಾವ ರೀತಿಯ ವಿಧಾನ ಕಲಿಕೆ ಆಗಿದೆ ಅಂತ. ಅವಲೋಕನಾತ್ಮಕ ಕಲಿಕೆ, ಒಳನೋಟ ಕಲಿಕೆ, ಅನುಬಂಧನ ಕಲಿಕೆ ಮತ್ತು ಮೇಲಿನ ಯಾವ ವಿಧವೂ ಅಲ್ಲಂತಿದೆ. ಸೊ ಅರವತ್ತೈದರಿಂದ ಬಂದು ಆಪ್ಷನ್ ತ್ರೀ ಇದೆಯಲ್ಲ, ಅನುಬಂಧನ ಕಲಿಕೆ ಅಥವಾ ಸೋಪಾರ್ಜಿತ ಕಲಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So question number sixty six ನೋಡೋಣ ಈಗ. ಈ ಕೆಳಗಿನ ವರ್ತನೆಗಳಲ್ಲಿ ಯಾವುದನ್ನು ಪ್ರತ್ಯಕ್ಷವಾಗಿ ಅವಲೋಕಿಸಲು ಸಾಧ್ಯವಿಲ್ಲ ಅಂತ. ಈ ಕೆಳಗಿನ ವರ್ತನೆಗಳಲ್ಲಿ ಯಾವುದನ್ನು ಪ್ರತ್ಯಕ್ಷವಾಗಿ ಅವಲೋಕಿಸಲು ಸಾಧ್ಯವಿಲ್ಲ? ಸಂವೇಗಾತ್ಮಕ ಪ್ರತಿಕ್ರಿಯೆ, ಬಿಂಬಕಲ್ಪನೆ, ಶಾಬ್ದಿಕ ಪ್ರತಿಕ್ರಿಯೆ, ಗತ್ಯಾತ್ಮಕ ಕ್ರಿಯೆ ಅಂತಿದೆ ಇಲ್ಲಿ. ಸೊ ಅರವತ್ತಾರನೇದಕ್ಕೆ that is option second ಇದೆಯಲ್ಲ, ಸೊ that is ಬಿಂಬಕಲ್ಪನೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಅರವತ್ತೇಳನೇ ಪ್ರಶ್ನೆ ನೋಡೋಣ ಈಗ. ಈ ಕೆಳಗಿನ ಹಂತಗಳಲ್ಲಿ ಯಾವುದು ಸಂಜ್ಞಾನಾತ್ಮಕ ವಿಕಾಸದ ಹಂತವಲ್ಲ? ಈ ಕೆಳಗಿನ ಹಂತಗಳಲ್ಲಿ ಯಾವುದು ಸಂಜ್ಞಾನಾತ್ಮಕ ವಿಕಾಸದ ಹಂತವಲ್ಲ? ಗತಿ ಸಂವೇದನಾತ್ಮಕ ಹಂತ, ಸಾಂಪ್ರದಾಯಿಕ ಹಂತ, ಪೂರ್ವ ಸಂಕ್ರಿಯಾತ್ಮಕ ಹಂತ, ತರ್ಕಬದ್ಧ ಸಂಕ್ರಿಯಾತ್ಮಕ ಹಂತ ಅಂತ ಆಗುತ್ತೆ ಇದು. ಸೊ ಅರವತ್ತ ಏಳನೇ ಪ್ರಶ್ನೆಗೆ that is option second ಇದೆಯಲ್ಲ, that is also so will be a right answer of the sixty seventh question. ಇಲ್ಲಿ ಈ ಕೆಳಗಿನ ಹಂತಗಳಲ್ಲಿ ಯಾವುದು ಸಂಜ್ಞಾನಾತ್ಮಕ ವಿಕಾಸದ ಹಂತವಲ್ಲ ಅಂದರೆ ಸಾಂಪ್ರದಾಯಿಕ ಹಂತ ಆಗುತ್ತೆ. ನೋಡಿ, ಈ ಪ್ರಶ್ನೆಯನ್ನು ನೀವು ಹಾಗೆ ಪ್ರತಿಯೊಂದನ್ನು ನಾನು ಓದ್ಕೊಂಡು ಉತ್ತರವನ್ನು ಹೇಳಬೇಕಾದಾಗ ನಿಮ್ಗನ್ಸುತ್ತೆ ಎಷ್ಟು ಇದು ಭಾಳ ಪ್ರಮುಖವಾದ ಪ್ರಶ್ನೆಗಳಾಗುತ್ತೆ, ಟಿ ಇ ಟಿಗೆ ಎಷ್ಟು ಯೂಸ್ ಆಗುತ್ತೆ ಅಂತ. ಸೊ ಇಲ್ಲಿನ ಪ್ರಶ್ನೆಗಳೇ ಸಮ್ಟೈಮ್ಸ್ ರಿಪಿಟೇಷನ್ ಆಗಿ ಕೇಳ್ತಕ್ಕಂಥ ಎಕ್ಸಾಮಲ್ಲಿ ನಿಮಗೆ ಚಾನ್ಸಸ್ ಇದ್ದಿರುತ್ತೆ. ಹಾಗಾಗಿ ನಾನೇನು ಮಾಡಿದ್ವಿ, ಇಂಥ ಒಂದು ಪ್ರಶ್ನೆ ಪತ್ರಿಕೆ ಸರಣಿ ನಿಮಗೆ ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ಅವಕಾಶ ಮಾಡುತ್ತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡೆ ನಾವು ಈ ವಿಡಿಯೋ ಸರಣಿಯನ್ನು ಇಲ್ಲಿ ಪ್ರಶ್ನೆ ಪತ್ರಿಕೆಯ ರೂಪದಲ್ಲಿ ಆರಂಭ ಮಾಡಿರುವಂಥದ್ದು. ಹಾಗಾಗಿ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, that is very important, ಆಯಿತಾ. ಸೊ ಅರವತ್ತೆಂಟನೇದು ಡಿ ಎ ಟಿ ಅಂತ. ಸೊ ಈ ಡಿ ಎ ಟಿ ಪರೀಕ್ಷಣವನ್ನು ಡ್ಯಾಶ್ ಅಳತೆ ಮಾಡಲು ಉಪಯೋಗಿಸಲಾಗುತ್ತೆ ಅಂತ. ನೋಡಿ, ಈ ಡಿ ಎ ಟಿ ಟೆಸ್ಟನ್ನು ಯಾವುದನ್ನು ಮೆಜರ್ ಮಾಡಲಿಕ್ಕೆ, ಅಳತೆ ಮಾಡಲಿಕ್ಕೆ ಅದನ್ನು ಯೂಸ್ ಮಾಡ್ತಾರೆ ಅಂತ. ಸೊ ಬುದ್ಧಿಶಕ್ತಿಯನ್ನು, ಸಾಧನೆಯನ್ನು, ಅಭಿಸಾಮರ್ಥ್ಯವನ್ನು, ಅಭಿವೃದ್ಧಿಯನ್ನು ಅಂತಿದೆ ಇಲ್ಲಿ. ಆಪ್ಷನ್ ತ್ರೀ ಇದೆಯಲ್ಲ, ಅಭಿಸಾಮರ್ಥ್ಯವನ್ನು ಅಳತೆ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಟೆಸ್ಟ್ ಯಾವುದಪ್ಪ ಅಂದರೆ that is D A T ಪರೀಕ್ಷಣ ಅಂತ, ಆಯಿತಾ. So question number sixty nine, ಪ್ರಚೋದನಾ ಅನುಕ್ರಿಯೆ ಸಿದ್ಧಾಂತಗಳ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಕಲಿಕಾ ತತ್ವಗಳಲ್ಲಿ ಒಂದಾಗಿಲ್ಲ ಅಂತ. ಪ್ರಚೋದನಾ ಅನುಕ್ರಿಯೆ ಸಿದ್ಧಾಂತಗಳ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಕಲಿಕಾ ತತ್ವಗಳಲ್ಲಿ ಒಂದಾಗಿಲ್ಲ? ಕಲಿಕೆ ಪ್ರಚೋದನೆ ಅಂತರ್ಕ್ರಿಯೆ ನಡುವಿನ ಬಂಧವಾಗಿದೆ. ಸಮಸ್ಯೆಯ ಪರಿಸ್ಥಿತಿಯನ್ನು ಸಂರಚಿಸುವುದು ಸಮಸ್ಯೆ ಪರಿಹಾರದ ಕಡೆಗೆ ಕೊಂಡೊಯ್ಯುತ್ತದೆ. ವರ್ತನೆ ಒಂದರ ಧನಾತ್ಮಕ ಪರಿಣಾಮ ಆ ವರ್ತನೆಯನ್ನು ಬಲಗೊಳಿಸುತ್ತದೆ. ಕಲಿಕಾ ಸನ್ನಿವೇಶವನ್ನು ಬದಲಾಯಿಸುವುದರಿಂದ ಕಲಿಕೆಯನ್ನು ಉಂಟು ಮಾಡಬಹುದು ಅಂತಿದೆ ಇಲ್ಲಿ. ಸೊ ಅರವತ್ತೊಂಬತ್ತನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸಮಸ್ಯೆಯ ಪರಿಸ್ಥಿತಿಯನ್ನು ಸಂರಚಿಸುವುದು ಸಮಸ್ಯೆಯ ಪರಿಹಾರದ ಕಡೆಗೆ ಕೊಂಡೊಯ್ಯುತ್ತದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ವಶನ್ ನಂಬರ್ ಸೆವೆಂಟಿ, ಅನ್ವೇಷಣಾ ಕಲಿಕೆಯನ್ನು ಯಾರು ಪ್ರತಿಪಾದನೆ ಮಾಡ್ತಾರೆ ಅಂತ. ಆಸುಬೆಲ್ಲು, ಕೋಹ್ಲರು, ಬ್ರೂನರು ಮತ್ತು ಜೀನ್ ಪಿಯಾಜೆ ಅಂತಿದೆ. ಸೊ ಅನ್ವೇಷಣಾ ಕಲಿಕೆಯನ್ನು ಫಸ್ಟ್ ಪ್ರತಿಪಾದನೆ ಮಾಡಿದ್ರೆ ಯಾರಪ್ಪ ಅಂದ್ರೆ that is option three ಇದೆಯಲ್ಲ, ಬ್ರೂನರ್ ಅಂತ, it's right answer ಅಂತ ಹೇಳ್ತಾರೆ. ಬ್ರೂನರ್ ಅವರ ಅನ್ವೇಷಣಾ ಸಿದ್ಧಾಂತ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ ಸೈಕಾಲಜಿಯಲ್ಲಿ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಓದ್ಕೊಳ್ಳಿ ಅದನ್ನು.
So will go forward the question number seventy one ನೋಡೋಣ. ಈಗ ಹೆಚ್ಚು ಕಮ್ಮಿ ನಾವು ಬಿಡಿಸ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಸುಮಾರು ಮೂವತ್ತರಿಂದ ಮೂವತ್ತ್ಮೂರು ಪ್ರಶ್ನೆಯನ್ನು ಒಳಗೊಂಡಿರುತ್ತೆ ಇದು ಈ ಒಂದು ಪೇಪರು. ಅಂದರೆ ನಿಮಗೆ ಟಿ ಇ ಟಿಯಲ್ಲೂ ಕೂಡ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಮೂವತ್ತು ಅಂಕಗಳಿಗೆ ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಆ ಪೆಡಾಗಜಿ ಪತ್ರಿಕೆ ಇದ್ದೇ ಇರುತ್ತೆ ನಿಮಗೆ ಎಜುಕೇಷನ್ ಸೈಕಾಲಜಿಯಲ್ಲಿ. ಹಾಗಾಗಿ ಸೊ ಅದಕ್ಕೆ ಯೂಸ್ ಆಗ್ತಕ್ಕಂಥ ಒಂದು ಪತ್ರಿಕೆ ಇವೆಲ್ಲವೂ ಕೂಡ. ಯಾವ ಪರಿಸ್ಥಿತಿಯಲ್ಲಿ ವ್ಯಕ್ತಿ ಆಶಾಭಂಗವನ್ನು ಅನುಭವಿಸ್ತಾನೆ ಅಂತ, ಸೊ ಯಾವ ಟೈಮಲ್ಲಿ ಅಂತ, ಅಪಾಯ ಉಂಟಾಗುವುದು ಉಂಟಾಗುವುದರಲ್ಲಿದ್ದಾಗ, ಗುರಿಯೊಂದನ್ನು ತಲುಪಲು ಮಾಡುವ ಪ್ರಯತ್ನಗಳಿಗೆ ಅಡ್ಡಿ ಉಂಟಾದಾಗ, ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಿಲ್ಲದಿದ್ದಾಗ, ಸಂವೇಗಾತ್ಮಕ ಅಸಂತುಲನೆಯಾದಾಗ ಅಂತಿದೆ ಇಲ್ಲಿ. ಸೊ ಎಪ್ಪತ್ತ ಒಂದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಯಾವುದೋ ಒಂದು ಗುರಿಯನ್ನು ಅವನು ರೀಚ್ ಆಗಬೇಕು, ತಲುಪಬೇಕು ಅಂತ ಅಂದ್ಕೊಂಡಿದ್ದಾನೆ, ಅವಾಗ ಏನಾದರೂ ಅಡ್ಡಿ ಉಂಟಾಯಿತು ಅಂದರೆ ಅವಾಗ ಅವನು ಆ ಆಶಾಭಂಗ ಅಂತಕ್ಕಂಥ ಒಂದು ಪರಿಸ್ಥಿತಿಯನ್ನು ಫೇಸ್ ಮಾಡಬೇಕಾಗುತ್ತೆ, ಅಂದರೆ ಅನುಭವಿಸ್ಬೇಕಾಗುತ್ತೆ ಅಂತ. ಸೊ ಎಪ್ಪತ್ತೆರಡನೇದು ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಲೆಕ್ಕ ಇದು. ಒಬ್ಬ ಹುಡುಗನ ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು ಮತ್ತು ದೈಹಿಕ ವಯಸ್ಸು ಹತ್ತು ವರ್ಷಗಳಾಗಿವೆ. ಹಾಗಾದರೆ ಆ ಹುಡುಗನ ಬುದ್ಧಿಶಕ್ತಿ ಭಾಗಲಬ್ಧ ಎಷ್ಟು ಅಂತಿದೆ ಇಲ್ಲಿ. ಒಬ್ಬ ಹುಡುಗನ ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು ಮತ್ತು ದೈಹಿಕ ವಯಸ್ಸು ಹತ್ತು ವರ್ಷಗಳಾಗಿವೆ. ಹಾಗಾದರೆ ಆ ಹುಡುಗನ ಬುದ್ಧಿಶಕ್ತಿ ಭಾಗಲಬ್ಧ ಎಷ್ಟು ಅಂತ ನಮಗೆ ಏನೇನು ಗೊತ್ತಾಗಿದೆ ಈಗ? ಮಾನಸಿಕ ವಯಸ್ಸು ಎಷ್ಟು ಅಂತ ಗೊತ್ತಾಗಿದೆ, ಟ್ವೆಲ್ ಇಯರ್ಸು. ದೈಹಿಕ ವಯಸ್ಸು ಅಂತ ಎಷ್ಟು ಅಂತ ಗೊತ್ತಾಗಿದೆ, ಟೆನ್ ಇಯರ್ಸು. ಇವೆರಡನ್ನೂ ಅಂಕಿಅಂಶವನ್ನು ಆಧಾರವಾಗಿ ಇಟ್ಕೊಂಡು ನಾವು I Q ಎಷ್ಟು ಅಂತ ನಾವೇನು ಮಾಡಬೇಕು, ಕಂಡುಹಿಡಿಬೇಕು ಇಲ್ಲಿ. ಅದಕ್ಕೆಲ್ಲ ಫಾರ್ಮುಲಾ ಬರುತ್ತೆ, ಅದನ್ನು ಹಾಕೊಂಡು ಮಾಡಬೇಕು. ಸೊ ಆಪ್ಷನ್ಸಲ್ಲಿ ನೂರು, ನೂರಿಪ್ಪತ್ತು, ಎಂಬತ್ತೈದು ಮತ್ತು ನೂರ ನಲವತ್ತು ಅಂತಿದೆ ಎಪ್ಪತ್ತ ಎರಡನೇ ಪ್ರಶ್ನೆಗೆ. ಸೊ ಆಪ್ಷನ್ ಸೆಕೆಂಡ್ ಇದೆಯಲ್ಲ ಇಲ್ಲಿ, so one twenty it's right answer. So ಅವನ ಒಂದು ಬುದ್ಧಿಶಕ್ತಿ ಭಾಗಲಬ್ಧ ಎಷ್ಟಪ್ಪ ಅಂದರೆ ಇಂಟೆಲಿಜೆಂಟ್ ಕ್ವಶನ್ಟು ನೂರ ಇಪ್ಪತ್ತಾಗುತ್ತೆ. So will go forward question number seventy three ನೋಡೋಣ ಈಗ. ಗುಂಪು ಒಂದರ ಸಮಾಜ ಮಿತಿಯ ವಿಶ್ಲೇಷಣೆಯಲ್ಲಿ ಗರಿಷ್ಠ ಸಂಖ್ಯೆಯ ಆದ್ಯತೆಗಳನ್ನು, ಗುಂಪು ಒಂದರ ಸಮಾಜ ಮಿತಿಯ ವಿಶ್ಲೇಷಣೆಯಲ್ಲಿ ಗರಿಷ್ಠ ಸಂಖ್ಯೆಯ ಆದ್ಯತೆಗಳನ್ನು ಪಡೆಯುವ ಸದಸ್ಯನನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಏಕಾಂಗಿ, ಜನಪ್ರಿಯ, ನಕ್ಷತ್ರ ಮತ್ತು ಪರಿತ್ಯಕ್ತ ಅಂತ. ಪರಿತ್ಯಕ್ತ ಅಂದರೆ it's nothing but reject, rejection ಅಂತ, ತಿರಸ್ಕೃತ ಆಗಿರ್ತಾನೆ ಅಂತ. ಸೊ ಒಂದು ಟೀಮಲ್ಲಿ ಸಮಾಜ ಮಿತಿಯ ವಿಶ್ಲೇಷಣೆಯಲ್ಲಿ ಅನಲೈಸ್ ಮಾಡಬೇಕಾದ್ರೆ ಗರಿಷ್ಠ ಸಂಖ್ಯೆಯಲ್ಲಿ ಅವನು ಪ್ರಯಾರಿಟಿಯನ್ನು ಪಡ್ಕೊಳ್ತಾನೆ ಒಬ್ಬ ಮೆಂಬರು. ಸೊ ಅದನ್ನು ಏನಂತ ಹೇಳ್ತೀವಿ ಅಂತ ಎಪ್ಪತ್ತ್ಮೂರನೇದಕ್ಕೆ ನೋಡಿ, ಈ ರೀತಿಯ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಅವನನ್ನು ನಕ್ಷತ್ರ ಅಂತ ಹೇಳ್ತೀವಿ. ಅಂದರೆ ಹೆಚ್ಚು ಸಂಖ್ಯೆಯ ಕೆಲವೊಂದು ಅಂಕವನ್ನು ಪಡ್ಕೊಳ್ತಾನೆ ಅಂತ, ಹೆಚ್ಚು ಸಂಖ್ಯೆಯ ಅಥವಾ ಹೆಚ್ಚು ರೀತಿಯಲ್ಲಿ ಆದ್ಯತೆಯನ್ನು ಪಡ್ಕೊಳ್ತಾನೆ ಅಂದರೆ ಒಂದು ಟೀಮ್ ಒಳಗಡೆ ಅವನನ್ನು ನಕ್ಷತ್ರ ಅಂತ ಕರೆಯೋದು ಅಂತ. ಸೊ ಏಕಾಂಗಿ ಅಂದರೆ ಏನು? ಯಾರೂ ಆಯ್ಕೆ ಮಾಡಲ್ಲ, ಅವನ ಗುಂಪಿಗೆ ಆಯ್ಕೆನೇ ಆಗಿರಲ್ಲ ಮತ್ತು ಯಾರಿಂದ ಕೂಡ ಆಯ್ಕೆ ಆಗಿರಲ್ಲ ಅವನು ಒಂದು ಟೀಮಲ್ಲಿ, ಅವನನ್ನು ಇಲ್ಲಿ ಏಕಾಂಗಿ ಅಂತ ಹೇಳುವಂಥದ್ದು. ನೆಕ್ಸ್ಟು ಬುದ್ಧಿಮಾಂದ್ಯತೆ ಈ ಕಾರಣದಿಂದ ಉಂಟಾಗಬಹುದು ಅಂತ. ಬುದ್ಧಿಮಾಂದ್ಯತೆ ಅಂದರೆ ಏನಾದರೂ ಸಮಸ್ಯೆ ಇರತಕ್ಕಂಥ ಮಕ್ಕಳು ಅಂತ ಅಲ್ಲಿ ಬುದ್ಧಿಮಾಂದ್ಯರು ಅಂತೀವಲ್ಲ ನಾವು. ಅನುವಂಶೀಯ ದೋಷಗಳು, ಜೈವ ರಾಸಾಯನಿಕ ಅಸಮತೋಲನ, ಪರಿಸರದ ಕಾರಣ ಕಾರಕಾಂಶಗಳು ಮತ್ತು ಮೇಲಿನವುಗಳಲ್ಲಿ ಯಾವುದಾದ್ರೂ ಒಂದು ಅಂತಿದೆ ಇಲ್ಲಿ. ಮೇಲಿನವುಗಳಲ್ಲಿ ಯಾವುದಾದ್ರೂ ಅಂತಿದೆ ಇಲ್ಲಿ. ಅಂದರೆ ಈಗ ಏನು ಒಂದು ಮೂರು ಅಂಶ ಇದೆ, ಅದರಲ್ಲಿ ಯಾವುದಾದ್ರೂ ಆಗ್ಬೋದು ಅಂತ ನಾಲ್ಕನೇ ಆಯ್ಕೆ ಒಂದು ಅರ್ಥ ಅದು. ಸೊ ಎಪ್ಪತ್ನಾಲ್ಕನೇದಕ್ಕೆ that is options four ಇದೆಯಲ್ಲ, ಮೇಲಿನವುಗಳಲ್ಲಿ ಯಾವುದಾದ್ರೂ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತಂದರೆ ಬುದ್ಧಿಮಾಂದ್ಯತೆಗೆ ನೀವು ಸ್ಪೆಸಿಫಿಕ್ಕಾಗಿ ಹೇಳಿಕ್ಕಾಗಲ್ಲ ಇಂಥ ರೀಸನ್ ಅಂತ. ಅಂದರೆ ರೀಸನ್ಸು ಯಾವ್ದಾದ್ರು ಇರ್ಬೋದು. ಅದು ಸಮ್ಟೈಮ್ಸು ಅನುವಂಶಿಕವಾಗಿ ಅವರು ಬುದ್ಧಿವಂತರಾಗಿರ್ತಾರೆ ಅಲ್ವಾ. ಸಮ್ಟೈಮ್ಸು ಬೆಳಿ ಬೆಳೀತಕ್ಕಂಥ ಪರಿ ಪರಿಸರದಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಸಮ್ಟೈಮ್ಸು ಜೈವ ರಾಸಾಯನಿಕ ಅಸಮತೋಲನದಿಂದಾಗಿ ಅವರು ಬುದ್ಧಿಮಾಂದ್ಯರಾಗಿರ್ತಾರೆ. ಹಾಗಾಗಿ ಆಪ್ಷನ್ ಫೋರ್ ಇದೆಯಲ್ಲ, ಮೇಲಿನವುಗಳಲ್ಲಿ ಯಾವುದಾದ್ರೂ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಎಪ್ಪತ್ತೈದನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ ಸೆವೆಂಟಿ ಫೈವ್, ಅಭಿವೃದ್ಧಿ ಅಂದರೆ ಮನೋಭಾವ ಅಂತ. ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಇಲ್ಲ ಅಂತ ಒಂದು ನಾಲ್ಕು ಹೇಳಿಕೆ ಇದೆ. ಅದರಲ್ಲಿ ಸರಿ ಅಲ್ಲದೇ ಇರೋ ಹೇಳಿಕೆಯನ್ನು ಏನು ಮಾಡಬೇಕು, ನಾವು ಆಯ್ಕೆ ಮಾಡಬೇಕು. ಮೊದಲು ಹೇಳಿಕೆಯನ್ನು ಓದೋಣ ಈಗ. ಅಭಿವೃದ್ಧಿಗಳು ಸಂವೇಗಾತ್ಮಕ ಸ್ವರೂಪದವುಗಳಾಗಿವೆ. ಅಭಿವೃದ್ಧಿಗಳು ತಮ್ಮ ತೀವ್ರತೆಯಲ್ಲಿ ವ್ಯತ್ಯಾಸ ಹೊಂದುತ್ತವೆ. ಅಭಿವೃದ್ಧಿಗಳು ಅನುವಂಶೀಯತೆಯಿಂದ ನಿರ್ಧರಿಸಲ್ಪಡುತ್ತವೆ. ಅಭಿವೃದ್ಧಿಗಳು ತಮ್ಮ ದಿಶೆಯಲ್ಲಿ ವ್ಯತ್ಯಾಸವನ್ನು ಹೊಂದುತ್ತವೆ. ಸೊ ಸರಿ ಅಲ್ಲದೇ ಇರತಕ್ಕಂಥ ಒಂದು ಆಯ್ಕೆ ಯಾವುದಪ್ಪ ಅಂದರೆ ಈ ಹೇಳಿಕೆಯಲ್ಲಿ ಆಪ್ಷನ್ ತ್ರೀ ಇದೆಯಲ್ಲ, ಅಭಿವೃದ್ಧಿಗಳು ಅನುವಂಶೀಯಿಂದ ನಿರ್ಧರಿಸಲ್ಪಡುತ್ತವೆ ಅಂತ, ಅದು ಸರಿಯಲ್ಲದ ಹೇಳಿಕೆ. ಉಳಿದವು ಕೂಡ ಎಲ್ಲವೂ ಸರಿಯಾದಂಥ ಹೇಳಿಕೆ ಆಗುತ್ತೆ ಅಂತ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ನಾಲ್ಕರ ಒಂದು ಕಡೆಯ ಪ್ರಶ್ನೆ ಇದು, ಕಡೆಯ ಉತ್ತರವೂ ಕೂಡ ಇದು. ನಿರ್ದಿಷ್ಟ ಲಕ್ಷಣಗಳ ರೂಪದಲ್ಲಿ ವ್ಯಕ್ತಿತ್ವವನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ, ನಿರ್ದಿಷ್ಟ ಲಕ್ಷಣಗಳ ರೂಪದಲ್ಲಿ ವ್ಯಕ್ತಿತ್ವವನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ ಮತ್ತು ವರ್ಣಿಸುವ ಉಪಕ್ರಮಕ್ಕೆ ಡ್ಯಾಶ್ ಉಪಕ್ರಮವೆಂದು ಹೆಸರು ಅಂತ. ಪ್ರಕ್ಷೇಪಣೆ, ಪ್ರರೂಪ, ವಿಶೇಷಕ ಮತ್ತು ಆಯಾಮ ಅಂತ. ಎಪ್ಪತ್ತಾರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ ವಿಶೇಷಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನಿರ್ದಿಷ್ಟ ಲಕ್ಷಣಗಳ ರೂಪದಲ್ಲಿ ವ್ಯಕ್ತಿತ್ವವನ್ನು ವಿಶ್ಲೇಷಿಸುವ ಮತ್ತು ವರ್ಣಿಸುವ ಉಪಕ್ರಮಕ್ಕೆ ಡ್ಯಾಶ್ ಉಪಕ್ರಮವೆಂದು ಹೆಸರು ಅಂತ. ಪ್ರಕ್ಷೇಪಣ, ಪ್ರರೂಪ, ವಿಶೇಷಕ, ಆಯಾಮ ಅಂತ. ಸೊ ವಿಶೇಷಕ is the right answer ಆಯಿತಾ. ಸೊ ಇದಿಷ್ಟು ಸೈಕಾಲಜಿಯಲ್ಲಿ ಈ ಶೈಕ್ಷಣಿಕ ಮನೋವಿಜ್ಞಾನದ ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ನಾವು ಯಶಸ್ವಿಯಾಗಿ ಈಗ ಕಂಪ್ಲೀಟ್ ಮಾಡಿದ್ದೀವಿ ಈಗ. ಸೊ ಹೆಚ್ಚು ಕಮ್ಮಿ ನಾಲ್ಕು ಅಂದರೆ ಅಲ್ಲಿಗೆ ಮೂರು ನಾಲ್ಕನೇ ಹನ್ನೆರಡು ಅಂದರೆ ಸುಮಾರು ನೂರ ಇಪ್ಪತ್ತು ಬಹುನಿರೀಕ್ಷಿತ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು, ಸರಿಯಾದ ಉತ್ತರವನ್ನು ಕಂಡುಕೊಂಡಿದ್ದೀವಿ ಅಂತ ಆಯಿತು ಅಲ್ಲಿಗೆ. ಸೊ ದಯಮಾಡಿ ಇವೆಲ್ಲ ಕಂಟಿನ್ಯೂ ಆಗುತ್ತೆ, ಇನ್ನೂ ಒಂದು ಎರಡು ಮೂರು ಪೇಪರ್ಸ್ ಇದೆ, ಎಲ್ಲವನ್ನು ಮಾಡ್ಬಿಡ್ತೀನಿ, ಬಿಡಲ್ಲ ಅದನ್ನು. ಸೊ ಇವೆಲ್ಲವಾದ ನಂತರದಲ್ಲಿ ನಿಮಗೆ ನೆಕ್ಸ್ಟು ಏನು I think ರೆಫರೆನ್ಸನ್ನು ಪ್ರೊವೈಡ್ ಮಾಡಲಿಕ್ಕೆ ಸಾಧ್ಯ. ನೆಕ್ಸ್ಟು ಅದ್ರ ಕಡೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ಇವೆಲ್ಲ ಕ್ಲಾಸ್ ಕಂಪ್ಲೀಟ್ ಆಗಬೇಕು ಮೊದಲು ಇದು ಒಂದು ರೇಂಜ್ಗೆ. ಸೊ ದಯಮಾಡಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ಒಂದು ವಿಡಿಯೋನ ಎಂಡ್ ಮಾಡಲಿಕ್ಕಿಂತ ಮುಂಚೆ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸಬ್ಸ್ಕ್ರಿಪ್ಷನ್ ಬೇಕಾಗುತ್ತೆ ನಮಗೆ, ಏಕೆಂದರೆ ನಮಗೊಂದು ಮೋಟಿವೇಶನ್ ಅದು. ತುಂಬ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ ಅಂದರೆ ನಾವೇನೋ ಮಾಡ್ತಾಯಿದ್ದೀವಿ ಅಂತ ನಮ್ಗೆ ಅನಿಸುತ್ತೆ ಅದು ಸಮ್ವೇರ್. ಹಾಗಾಗಿ ಅದನ್ನು ಒಂದು ಮೋಟಿವೇ ಮೋಟಿವೇಶನ್ ಆಗಿ ಇಟ್ಕೊಂಡು ಮತ್ತಷ್ಟು ವಿಡಿಯೋಗಳನ್ನು ನಾವು ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಧನ್ಯವಾದ. ಮತ್ತೊಂದು ಪ್ರಶ್ನೆ ಪತ್ರಿಕೆಯ ವಿಡಿಯೋ ಸರಣಿಯಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ.